ಅವ್ರನ್ನ ಡಾಕ್ಟ್ರು ಮಾಡಿಸ್ಬೇಕು ಅಂದ್ಕೊಂಡಿದ್ರು, ಈಗ ಸೊಸೆನ ಡಾಕ್ಟ್ರಾಗಿ ತರ್ತಿದ್ದಾರೆ. ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಇದೆ. ಹೌದು, ಡಾಕ್ಟ್ರು ಮಾಡಿಸ್ಬೇಕು ಅಂತ ಅವ್ರ ಆಸೆ ಇತ್ತು. ಅವರು ಇಂಜಿನಿಯರ್ ಆಗಬೇಕು ಅಂದ್ಕೊಂಡು ಇಂಜಿನಿಯರಿಂಗ್ ಆದರು, ಆಮೇಲೆ ಡಾಕ್ಟ್ರಾದರು. ಇವಾಗ ಅವ್ರನ್ನ ಡಾಕ್ಟ್ರನ್ನ <laughs> ಸೊಸೆಯಾಗಿ ತರ್ತಿದ್ದಾರೆ. ಹೌದು, ಅವ್ರ ಸಾಧನೆನೇ ಇವ್ರ ಸೊಸೆನಲ್ಲಿ ನೋಡ್ತಿದ್ದಾರೆ. ಮಗಳಾಗಿ ಬರ್ತಿದ್ದಾರೆ ಅವ್ರ ಮನೆಗೆ. ಅವರು ಸೊಸೆ ತುಂಬ ಮೇಡ್ ಫಾರ್ ಈಚ್ ಅದರ್ ಅವರಿಬ್ಬರು. <laughs> ತುಂಬ ಜೋಡಿ ಚೆನ್ನಾಗಿದೆ, ತುಂಬ ಖುಷಿ ಆಗ್ತಿದೆ ನೋಡಿ. ತುಂಬ ಸಾಕಷ್ಟು ಅಭಿಮಾನಿಗಳು ತುಂಬ ಊರ ಕಡೆಯಿಂದ ಕರೆದಿದ್ದಾರೆ, ಎಲ್ಲ ಕಡೆನೂ ಯಾರನ್ನೂ ಬಿಟ್ಟಿಲ್ಲ. ನಮ್ಮ ಊರ ಕಡೆ ಅಂತೂ ಒಬ್ಬರು ಮನೆಗೂ ಬಿಟ್ಟಿಲ್ಲ, ಎಲ್ಲರನ್ನೂ ಕರೆದಿದ್ದಾರೆ. ಅವರು ಅಯ್ಯೋ ಫುಲ್ಲು ಹುಡುಕಿ ಹುಡುಕಿ ಎಲ್ಲರನ್ನೂ, ಎಲ್ಲ ಯಾರಿಗೂ ಮಿಸ್ ಆಗಬಾರ್ದು, ಎಲ್ಲರನ್ನೂ ಎಲ್ಲ ಕ್ಯಾರೆಕ್ಟ್ರು ಇಷ್ಟ, ಯಾವುದು ಅದು ಇದು ಅಂತಲ್ಲ, ಎಲ್ಲ ಕ್ಯಾರೆಕ್ಟ್ರು ಇಷ್ಟ. ಸಾಫ್ಟು, ತುಂಬ ಸಾಫ್ಟ್ ಅವರು ಇಬ್ಬರೂ ಅಷ್ಟೇ. ಆಟ ಆಡೋರು ಊರ್ಗಡೆಗೆ ಬಂದಾಗ ಗೋಲಿ ಆಟ ಆಡ್ತಿರೋರೆಲ್ಲ ಗೋಲಿ ತಗೊಂಡು ಓಡೋಗ್ಬಿಡೋರಂತೆ ನಮ್ಮ ಅಣ್ಣಾರೆಲ್ಲ ಹೇಳ್ತಾರೆ. ನಮಗೂ ಅಷ್ಟು ಇದಿಲ್ಲ, ನಮ್ಮ ಅಣ್ಣಾರೆಲ್ಲ ಹಂಗೆ ಅಂತಿರ್ತಾರೆ, ಗೋಲಿ ಆಡ್ತಿದ್ರು ಬಂದು ತಗೊಂಡು ಓಡೋಗ್ಬಿಡೋರು, ಮಕ್ಳುಗಳ ಜೊತೆ ಆಟ ಆಡ್ತಿದ್ರು. ಸುಮ್ಮನೆ ಆಟ ಆಡ್ಸೋಕ್ಕೆ ಬರ್ತಿದ್ದಾರೆ. ಹಾಸನ ಡಿಸ್ಟಿಕ್ಕೇ ಬರ್ತಿದ್ದಾರೆ, ಎಲ್ಲ ಬಸ್ ಬರ್ತಿದ್ದಾರೆ. ತುಂಬ ಸಾಕಷ್ಟು ಜನ ಸೇರ್ತಿದ್ದಾರೆ.